AGASTYA TIMES ವರದಿಗೆ ಎಚ್ಚೆತ್ತುಕೊಂಡ ನಗರಸಭೆ ಅಧಿಕಾರಿಗಳು. ಇದು ಅಗಸ್ತ್ಯ ಟೈಮ್ಸ್ ವರದಿಯ ಬಿಗ್ ಇಂಪ್ಯಾಕ್ಟ್. ವರದಿ ಮಾಡಿದ ಒಂದೇ ದಿನದಲ್ಲಿ ಕುಂಬಾರಕೆರೆ ಪರಶುರಾಮ ಉದ್ಯಾನವನ ಫುಲ್ ಕ್ಲೀನ್. ಸ್ವಚ್ಛತೆಯಿಂದ ಕಾಣುತ್ತಿರುವ ಜಮಖಂಡಿ ನಗರದ ಕುಂಬಾರಕೆರೆ, ಸುಂದರವಾಗಿ ಕಂಗೊಳಿಸುತ್ತಿರುವ ಜಮಖಂಡಿಯ ಪರಶುರಾಮ್ ಗಾರ್ಡನ್, ಸಾರ್ವಜನಿಕರ ಉಪಯೋಗಕ್ಕೆ ಸಿದ್ಧವಾದ ಪರಶುರಾಮ್ ಗಾರ್ಡನ್ ಅಂತೂ ಕಣ್ತೆರೆದ ಜಮಖಂಡಿ ನಗರಸಭೆ ಅಧಿಕಾರಿಗಳು. ಕೆರೆ ಹಾಗೂ ಗಾರ್ಡನ್ ಸ್ವಚ್ಛತೆಗೆ ಸಂತಸಗೊಂಡ ಸಾರ್ವಜನಿಕರು. ಇದು ಅಗಸ್ತ್ಯ ಟೈಮ್ಸ್ ವರದಿಯ ಬಿಗ್ ಇಂಪ್ಯಾಕ್ಟ್. ಎಸ್ ವೀಕ್ಷಕರೇ, ಇದು ಅಗಸ್ತ್ಯ ಟೈಮ್ಸ್ನ ಬಿಗ್ ಇಂಪ್ಯಾಕ್ಟ್. ಕಳೆದ ಎರಡು ದಿನದ ಹಿಂದೆ ಬಾಗಲಕೋಟೆ ಜಿಲ್ಲೆ ಜಮಖಂಡಿಯ ಕುಂಬಾರಕೆರೆ ಹಾಗೂ ನಿನ್ನೆ ದಿನ ಪರಶುರಾಮ್ ಗಾರ್ಡನ್ನ ಅವ್ಯವಸ್ಥೆಯ ಬಗ್ಗೆ ವಾಹಿನಿ ಸುದ್ದಿಯನ್ನ ಪ್ರಸಾರ ಮಾಡಿತ್ತು. ಸುದ್ದಿಯಲ್ಲಿ ಕುಂಬಾರಕೆರೆ ಹಾಗೂ ಪರಶುರಾಮ್ ಗಾರ್ಡನ್ನ ವಾಸ್ತವ ಸಂಗತಿಯನ್ನ ಬಿಚ್ಚಿಟ್ಟಿತ್ತು. ಇಲ್ಲಿ ಯಾವ ಯಾವ ಸಮಸ್ಯೆ ಇದೆ, ಸಾರ್ವಜನಿಕರಿಗೆ ಹೇಗೆಲ್ಲ ತೊಂದರೆ ಆಗ್ತಿದೆ ಎಂಬುದರ ಕುರಿತು ಸುದ್ದಿಯನ್ನ ಪ್ರಸಾರ ಮಾಡಿತ್ತು. ಇನ್ನು ಸುದ್ದಿ ಪ್ರಸಾರವಾಗುತ್ತಿದ್ದಂತೆ ಎಚ್ಚೆತ್ತುಕೊಂಡಂತ ನಗರಸಭೆ ಅಧಿಕಾರಿಗಳು ತಕ್ಷಣವೇ ಸಿಬ್ಬಂದಿಯೊಂದಿಗೆ ಸ್ಥಳಕ್ಕೆ ಆಗಮಿಸಿ ಜೆಸಿಬಿ ಮೂಲಕ ಕುಂಬಾರಕೆರೆ ಹಾಗೂ ಪರಶುರಾಮ್ ಗಾರ್ಡನ್ ಎರಡೂ ಸ್ಥಳಗಳನ್ನು ಸ್ವಚ್ಛಗೊಳಿಸಿದ್ದಾರೆ. ಇದೀಗ ಕುಂಬಾರಕೆರೆ ಹಾಗೂ ಪರಶುರಾಮ್ ಗಾರ್ಡನ್ ಸ್ವಚ್ಛತೆಯಿಂದ ಕೂಡಿವೆ. ಸಾರ್ವಜನಿಕರು ನಿರ್ಭಯವಾಗಿ ಉದ್ಯಾನವನಕ್ಕೆ ಬರುವಂತಹ ಸನ್ನಿವೇಶ ಇದೀಗ ಅಲ್ಲಿ ನಿರ್ಮಾಣವಾಗಿದೆ. ಒಟ್ಟಾರೆಯಾಗಿ ಅಗಸ್ತ್ಯ ಟೈಮ್ಸ್ ವರದಿಗೆ ಎಚ್ಚೆತ್ತುಕೊಂಡ ಜಮಖಂಡಿ ನಗರಸಭೆ ಅಧಿಕಾರಿಗಳು ಸ್ವಚ್ಛತೆಗೆ ಮುಂದಾಗಿ ಸಾರ್ವಜನಿಕರ ಸಮಸ್ಯೆಗೆ ಸ್ಪಂದಿಸಿದ್ದಾರೆ. ಇದರಿಂದ ಇದೀಗ ಸಾರ್ವಜನಿಕರು ನಗರಸಭೆಯ ಅಧಿಕಾರಿಗಳ ಕಾರ್ಯವನ್ನ ಶ್ಲಾಘಿಸಿ ಅಗಸ್ತ್ಯ ಟೈಮ್ಸ್ ವಾಹಿನಿಗೆ ಧನ್ಯವಾದವನ್ನ ತಿಳಿಸಿದ್ದಾರೆ. ಆದರೆ ಈ ಕಾರ್ಯ ನಿರಂತರವಾಗಿ ಸಾಗಲಿ ಎನ್ನುವುದೇ ಅಗಸ್ತ್ಯ ಟೈಮ್ಸ್ನ ಆಶಯ. ಅಗಸ್ತ್ಯ ಟೈಮ್ಸ್ ಸದಾ ನಿಮ್ಮೊಂದಿಗೆ.
ಎಲ್ಲರಿಗೂ ನಮಸ್ಕಾರ. ಆ, ಇತ್ತೀಚೆಗೆ ಆ, ಕುಂಬಾರಕೆರೆ ಮತ್ತು ಪರಶುರಾಮ್ ಗಾರ್ಡನ್ ಸ್ವಚ್ಛತೆ ಕುರಿತಂತೆ ಆ, ಆ ಸುದ್ದಿಗೆ ಸಂಬಂಧಿಸಿದಂತೆ ಆ, ಈಗಾಗಲೇ ನಾವು ಸ್ವಚ್ಛತಾ ಕ್ರಮಗಳನ್ನು ಅನುಸರಿಸ್ತಾ ಇದ್ದೀವಿ. ಅಲ್ಲಿ ಆ, ಯಾರು ಅಂಗಡಿಗಳನ್ನು ಹಾಕ್ಕೊಂಡಿದ್ದಾರೆ ಅವ್ರಿಗೂ ಕೂಡ ಈಗಾಗಲೇ ಹೋಗಿ ಆ, ನಾವು ವಾರ್ನಿಂಗನ್ನು ಮಾಡಿದ್ದೀವಿ. ಮಾನ್ಯ ಆ, ಜಿಲ್ಲಾಧಿಕಾರಿಗಳ ನಿರ್ದೇಶನದಂತೆ ಅಗತ್ಯ ಕ್ರಮಗಳನ್ನು ಕೈಗೊಳ್ತಾ ಇದ್ದೀವಿ. ಆ, ಕೇವಲ ನಾವು ಸ್ವಚ್ಛತೆ ಮಾಡೋದು ಮತ್ತು ಅಲ್ಲಿ ಸಾರ್ವಜನಿಕರು ಬಂದು ಕುಡಿದು ಬಾಟ್ಲ್ಗಳನ್ನು ಬಿಸಾಕೋದು ಅಥವಾ ಬೇರೆ ಬೇರೆ ವೇಸ್ಟನ್ನು ಅಲ್ಲಿ ಡಿಸ್ಪೋಸ್ ಮಾಡೋದ್ರ ಮೂಲಕ ಆ ಕೆರೆ ಪರಿಸರವನ್ನು ಹಾಳು ಮಾಡ್ತಾ ಇರೋದು ಕಂಡು ಬಂದಿದೆ. ಆ ನಿಟ್ಟಿನಲ್ಲಿ ನಾವು ಸೂಕ್ತ ಕ್ರಮವನ್ನು ಮುಂದಿನ ದಿನಗಳಲ್ಲಿ ಆ, ಜರುಗಿಸ್ತೀವಿ. ಆ್ಯಂಡ್ ಅಲ್ಲಿ ಈಗಾಗಲೇ ಅಲ್ಲಿ ಯಾರ್ಯಾರು ಅಂಗಡಿಕಾರರಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ನಾವು ವಾರ್ನಿಂಗನ್ನು ಮಾಡಿದ್ದೀವಿ. ಆ, ಆ, ಸ್ವಚ್ಛತೆಯನ್ನು ಅಲ್ಲಿ ಇಟ್ಕೊಂಡೇ ಇದ್ದರೆ ಅಂಗಡಿಗಳನ್ನು ತೆರವು ಮಾಡುವಂಥ ಕೆಲಸವನ್ನು ಕೂಡ ಮುಂದಿನ ದಿನಗಳಲ್ಲಿ ಆ, ಮಾಡಲಾಗುವುದು. ಆದ್ದರಿಂದ ಆ, ಅಲ್ಲಿ ಯಾರು ಸಾರ್ವಜನಿಕರಿದ್ದೀರಿ, ಆ, ಬೀದಿ ಬದಿ ವ್ಯಾಪಾರಸ್ಥರಿದ್ದೀರಿ, ಕೆರೆ ಅದರ ಸುತ್ತಮುತ್ತ ಪರಿಸರವನ್ನು ತಾವು ಹಾಳು ಮಾಡ್ದಂಗೆ ಆ, ಆ, ಸ್ವಚ್ಛವಾಗಿ ಇಟ್ಕೊಳ್ಬೇಕು ಅಂತ ನಾವು ಈ ಮೂಲಕ ನಗರಸಭೆ ವತಿಯಿಂದ ಕೇಳ್ತಾ ಇದ್ದೀವಿ.